ಆತ್ಮೀಯರೇ, ಇಂಪನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ನಾನು ಮಗದೊಂದು ಬಗೆಯ ಎಣ್ಣೆಯನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ವಿಶೇಷವೇನೂ ಇಲ್ಲ, ಹಿಂದಿನ ವಿಡಿಯೋಗಳಲ್ಲಿ ತಲೆಗೆ ಹಚ್ಚುವ ಎಣ್ಣೆಯನ್ನು ಮಾಡಿ ತೋರಿಸಿದ್ದೆ. ಇದರಲ್ಲಿ ಎರಡು ಬಗೆಯನ್ನು ಜಾಸ್ತಿ ಹಾಕಿದ್ದೀನಿ. ಮೊನ್ನೆ ತಾನೇ ಮಾಡಿರುವಂತಹ ಎಣ್ಣೆ. ತಲೆಗೆ ಈ ಎಣ್ಣೆ ಹಚ್ಚೋದ್ರಿಂದಾಗಿ ಕೂದಲು ಕಪ್ಪಾಗತ್ತೆ, ಆದರೆ ಬಿಳಿ ಇರುವಂಥ ಕೂದಲು ಕಪ್ಪಾಗತ್ತೆ ಅಂತ ಹೇಳೋದಿಲ್ಲ. ಹಾಗಂತ ಕೂದಲು ಉದ್ದ ಬರುತ್ತೆ ಅಂತಲೂ ನಾನು ಹೇಳೋದಿಲ್ಲ. ಆದರೆ ಇರುವಂಥ ಕೂದಲು ದೃಢತೆಯನ್ನು ಕಾಪಾಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಬೃಂಗರಾಜದಿಂದ ಎಣ್ಣೆಯನ್ನು ಮಾಡಿರುವಂಥದ್ದು. ಹೋದ ಸಲ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೆ. ನೋಡಿ, ಇದು ಬೃಂಗರಾಜ. ತೋಟದಲ್ಲಿ, ಗದ್ದೆಯಲ್ಲಿ ಸುಲಭದಲ್ಲಿ ಬೆಳೆಯಬಹುದು. ಇದು ಕರಿಬೇವು, ಇದು ಒಂದೆಲಗ. ಇದು ಕೂಡ ಸುಲಭದಲ್ಲೇ ಗದ್ದೆ ಬದಿಯಲ್ಲಿ ಬೆಳೆಯಲಿಕ್ಕಾಗತ್ತೆ. ತನ್ನಿಂತಾನಾಗೆ ಕೆಲವು ಕಡೆ ಬೆಳೆಯುತ್ತೆ. ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಮೆಂತ್ಯ ತೊಗೊಂಡಿದ್ದೀನಿ, ಹಾಗೆ ನೋಡಿ ಹಳದಿ ಗೊರಟೆ ಎಲೆಗಳನ್ನು ತೊಗೊಂಡಿದ್ದೀನಿ. ಮತ್ತು ನಿಂಬೆಹಣ್ಣು ಎಲೆಗಳು 4, ಬೃಂಗರಾಜ, ಕರಿಬೇವು, ಮೆಂತ್ಯ ಇದನ್ನೆಲ್ಲ ತಗೊಂಡಿದ್ದೀನಿ. ಹಾಗೆ ಈ ಸಲ ಬೇರೆ ಏನು ತಗೊಂಡಿರೋದಂದರೆ ಅಲೋವೆರಾವನ್ನು ತಗೊಂಡಿದ್ದೀನಿ. ಹಾಗೆ ದಾಸವಾಳ ಸೊಪ್ಪನ್ನು ತಗೊಂಡಿದ್ದೀನಿ, ಮತ್ತು ದಾಸವಾಳ ಹೂವನ್ನು ಕೂಡ ತಗೊಂಡು ಹಾಕಿದ್ದೀನಿ. ನೋಡಿ, ನನ್ನ ಸ್ನೇಹಿತರು ನನಗೆ ಬೃಂಗರಾಜ, ಕರಿಬೇವು ಎಲ್ಲ ತಂದು ಕೊಟ್ಟಿದ್ದು, ಅವರಿಗೆ ನಿಜವಾಗಿಯೂ ಧನ್ಯವಾದಗಳು. ನೋಡಿ, ಎಷ್ಟು ಫ್ರೆಶ್ ಆಗಿದೆ ಕರಿಬೇವು. ಈ ಬೃಂಗರಾಜವನ್ನು ಸೊಪ್ಪನ್ನು ಮಿಕ್ಸಿಗೆ ಹಾಕಿ ರಸ ತೆಕ್ಕೊಳ್ಬೇಕು. ನೋಡಿ, ಬೃಂಗರಾಜದ್ದು ಸೊಪ್ಪಿನ ರಸ, ಹಾಗೆ ಕರಿಬೇವನ್ನು ಕೂಡ, ಮತ್ತು ಇದ್ರ ಜೊತೆಗೇ ಹಳದಿ ಗೊರಟೆ ಎಲೆಯನ್ನು ಹಾಕ್ತಾಯಿದ್ದೀನಿ ರಸ ತೆಕ್ಕೊಳ್ಳಿಕ್ಕೋಸ್ಕರ. ಈಗಲೇ ತುಂಬ ಪರಿಮಳ ಬರ್ತಾಯಿದೆ ಬೃಂಗರಾಜದ್ದು, ಕರಿಬೇವಿದ್ದೆಲ್ಲ ತುಂಬ ಪರಿಮಳ ಬರ್ತಾಯಿದೆ. ನೋಡಿ, ನೈಸರ್ಗಿಕವಾಗಿ ಬೆಳೆದಿರುವಂಥ ಸೊಪ್ಪಲ್ವಾ, ಕೂದಲಿಗೆ ನಿಜವಾಗ್ಲೂ ತುಂಬಾ ಒಳ್ಳೆಯದು. ಈ ಒಂದೆಲಗ ಸೊಪ್ಪು ನೋಡಿ, ಇದರದ್ದು ಕೂಡ ಎಷ್ಟೆಲ್ಲ ಮಹತ್ವ ಇದೆ. ಜ್ಞಾಪಕ ಶಕ್ತಿಗಿದು ಒಂದೆಲಗ ತುಂಬ ಒಳ್ಳೆಯದಲ್ವ, ಆಹಾರ ರೂಪದಲ್ಲಿ ಕೂಡ ಬಳಕೆ ಆಗುತ್ತೆ. ರಸವನ್ನು ತೆಕ್ಕೊಳ್ಳುವಂಥದ್ದು. ಇದು ಅಲೋವೆರಾ.
ಅಲೋವೆರಾವನ್ನು ನಾನು ಇಡಿಯಾಗಿಯೇ ಅಲೋವೆರಾ ಹಾಕಿದ್ದೀನಿ. ನೋಡಿ, ರಸ ತೆಕ್ಕೊಂಡಾಯಿತು. ತುಂಬ ಕಷ್ಟ ರಸ ತೆಗಿಲಿಕ್ಕೆ, ಯಾಕಂದರೆ ಹಿಂಡಿ ಹಿಂಡಿ ರಸ ತೆಗಿಬೇಕಾಗತ್ತೆ. ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿದೆ. ನಿಜವಾಗಿ ಕೂದಲಿಗೆ ಈ ಥರ ಎಣ್ಣೆ ಎಲ್ಲ ಮಾಡಿದ್ರಿಂದಾಗಿ ಕೂದಲು ದೃಢತೆಯನ್ನು ಪಡ್ಕೊಳ್ಳುತ್ತೆ ಅಲ್ವಾ. ನೋಡಿ, ಮೆಂತ್ಯ ಮತ್ತು ನೆಲ್ಲಿಕಾಯಿನ ನಾನು ಒಟ್ಟಿಗೆ ಹಾಕಿ ತಿರುಗ್ತಾ ಇದ್ದೀನಿ. ನೋಡಿ, ತಿರುವಿ ಆಗಿದೆ. ರಸ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಪರಿಮಳ ಕೂಡ ತುಂಬ ಬರ್ತಾ ಇದೆ. ನೆಲ್ಲಿಕಾಯಿ ಪೇಸ್ಟನ್ನು ಅದಕ್ಕೇ ಹಾಕುವಂಥದ್ದು. ಹಾಗೆ ನಾನು ದಾಸವಾಳದ ಎಸಳುಗಳನ್ನು ತಗೊಂಡಿದ್ದೆ, ಸೊಪ್ಪು ಕೂಡ ಸ್ವಲ್ಪ ಹಾಕಿ ತಗೊಂಡಿದ್ದೆ. ಈಗ ದಾಸವಾಳದ ಎಸಳನ್ನು ತಗೊಂಡಿದ್ದೆ, ಅಂದರೆ ದಾಸವಾಳವನ್ನು ತಗೊಂಡಿದ್ದೆ. ಅದರ ಕೂಡ ರಸವನ್ನು ಹಾಕ್ತಾಯಿದ್ದೀನಿ. ನೋಡಿ, ಮೊದಲಿಗೆ ಕುದಿಲಿಕ್ಕೆ ಇಡುವಂಥದ್ದು, ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗಲಿ ಅದಕ್ಕೋಸ್ಕರ. ಹಾಗೆ ಪರಿಮಳಕ್ಕೆ ನಾನು ನಿಂಬೆಹಣ್ಣಿನ ಎಲೆಗಳು ಅಂತ ಹೇಳಿದ್ನಲ್ವ, ಹಾಗೆಯೇ ಇದಕ್ಕೆ ನಾನು ಸೇವಂತಿಗೆ ಎಲೆಗಳನ್ನು ಕೂಡ ಹಾಕ್ತಾಯಿದ್ದೀನಿ. ಯಾಕಂದರೆ ಸೇವಂತಿಗೆ ಕೂಡ ಪರಿಮಳನೇ ಅಲ್ವಾ, ಅದಕ್ಕೋಸ್ಕರ ಸೇವಂತಿಗೆ ಎಲೆಗಳನ್ನು ಕೂಡ ಹಾಕ್ತಾಯಿದ್ದೀನಿ. ಇದು ಪರಿಮಳಕ್ಕೋಸ್ಕರ ಅಷ್ಟೆ, ಅದಕ್ಕೇ ಎಣ್ಣೆಯನ್ನು ಬೆರೆಸುವಂಥದ್ದು. ಚೆನ್ನಾಗಿ ಕುದಿಬೇಕು, ಕುದೀಲಿಕ್ಕೆ ಮಾತ್ರ ತುಂಬ ಹೊತ್ತು ಬೇಕು. ನಾನು ಸಾಮಾನ್ಯ ಇದನ್ನು 2 ಗಂಟೆ ಕುದಿಸ್ತಾ ಇದ್ದೀನಿ. ಯಾಕಂದರೆ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಅದರಲ್ಲಿರುವಂಥ ಸತ್ವ ಎಲ್ಲ ಬಿಟ್ಕೊಳ್ಳುತ್ತೆ. ಬೃಂಗರಾಜ ಸೊಪ್ಪಿಂದ ಮಾಡಿರುವಂಥ ಎಣ್ಣೆ ನಿದ್ದೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಕೆಲವರು ಇದಕ್ಕೋಸ್ಕರ ಅಂತಲೇ ಬೆಳೀತಾರೆ ಬೃಂಗರಾಜವನ್ನು. ಕೆಲವು ಗದ್ದೆ ಬದಿಗಳಲ್ಲಿ, ತೋಟದಲ್ಲೆಲ್ಲ ಇರುತ್ತೆ. ಅದನ್ನು ಹಾಗೆ ಉಪಯೋಗ ಕೆಲವರಿಗೆ ಗೊತ್ತಿಲ್ಲದೆ ಹಾಗೇ ವೇಸ್ಟ್ ಆಗೋದು ಕೂಡ ಇದೆ. ನೋಡಿ, ಎಣ್ಣೆ ಸೋಸ್ಕೊಂಡಾಗಿದೆ. ಬೃಂಗರಾಜ ಎಣ್ಣೆ ಪರಿಮಳ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಎಲ್ಲ ಸತ್ವ ಬಿಟ್ಕೊಂಡಿದೆ. ಹಾಗೆ ಇದನ್ನೆಲ್ಲ ನಾನು ಬಾಟ್ಲಲ್ಲಿ ತುಂಬಿಟ್ಟಿದ್ದೀನಿ. ಬೃಂಗರಾಜ ಎಣ್ಣೆ, ಬೃಂಗರಾಜ ಕರಿಬೇವು ಒಂದೆಲಗದ ಎಣ್ಣೆ ಅಂತ ಕೂಡ ಹೇಳ್ಬೋದು. ಸ್ವಲ್ಪ ಹಚ್ಕೊಂಡು ನೋಡ್ತೀನಿ ಈಗ. ಸ್ವಲ್ಪ ಕೈಯಲ್ಲೇ ಹಾಕ್ಕೊಂಡು ತಲೆಗೆ ಹಚ್ಕೊಳ್ಳುವಂಥದ್ದು. ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿದೆ. ಧನ್ಯವಾದಗಳು.